ಇದು ಎಗ್ ಬುರ್ಜಿ ಮಾತ್ರ ಸಖತ್ತಾಗೈತ್ರಿ. ರೆಸಿಪಿ ಚಾನಲ್ನಾಗ ಅಪ್ಲೋಡ್ ಮಾಡಿ.
ತೋರಿಸ್ನಿ ನನಗೆ, ಅವ್ರು ಕೊಡ್ತಾರು. ಕರ್ಬೇನ್ ಬೇಡ ಅಂತೇಳಿ.
ಕರ್ಕೊಂಡು ಬೇಸರ ಆಗ್ತೈತಿ ಕೂತು ಕೂತು ಅಂದ್ಲು. ಆದ್ರೆ ಧಾರಾವಾಹಿ ನೋಡ್ಕೊತ ಕೂತ್ವಿ. ಈಗ 8 ಗಂಟೆ ಐತಿ, ಈಗ ಹೊಂಟೀವಿ. ಹಾಂ, ಮಸ್ತಾಗಿ ಬಂದವು. ಏನು ಕಲರ್ಫುಲ್ ಆಗಿ ಸಖತ್ತಾಗಿ ಬಂದ ನೋಡ್ರಿ.
ಚಟ್ನಿ ಬಲ್ಲ ಚಟ್ನಿ ಬಿಸಿಲಿ.
ಹೌದು, ಬಿಸಿಲಿಗೆ ಚಟ್ನಿ ಕಟ್ಬಿಟ್ಟು ಮತ್ತೆ ಹುಳಿ ಬಂದು ಕೆಟ್ಟ ಬಿಡುತ್ತಾ. ಫ್ರೀಸ್ ಬೇರೆ ಇಲ್ಲ ಇಡಕ್ಕೆ, ಹಂಗಾಗಿ ಮುಗೀತು.
ಕುಡ್ತೀಯಾ? ಅಲ್ಲಿ ಜಾಗ ಮಾಡ್ಕೊಂಡ ಇದು ಸರಿ ಮಮ್ಮಿ, ಆಂಟಿಗೆ ನಿನಗೆ ತನು ಅಂತ ಜಾಗ ಸರಿ ಸರಿ ಅಂತ.
ಪಪ್ಪ.
ಓಪ.
ಏ ತೋ ಸಂಗು, ಸಂಗು ಲೇ ತಗೋ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತಿನೆಲ್ಲ ಆಗು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೀನಿ. ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮನೆಯೆಲ್ಲ ಫುಲ್ ಗದ್ದಲ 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 ತುಂಬಿಡೈತಿ ನೋಡ್ರಿ. ರೂಮ್ ಫುಲ್ ಆಗೈತಿ. ಅಕ್ಕವ್ರ ಲಗೇಜ್ ಎಲ್ಲ ಜಾಸ್ತಿ ಅದಾವು, ಹಾಗಾಗಿ ಗದ್ದಲ ಗದ್ದಲ ಐತಿ. ನೋಡೋಣ ಇವತ್ತು ಅಡುಗೆಗೆ ಏನು ಮಾಡಬೇಕು ಅದನ್ನೆಲ್ಲ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ನಾಷ್ಟ ಅಂತೆಲ್ಲ ಆಯಿತು. ಬರ್ರಿ, ಬೆಳಗಿನಿಂದ ಲಾಗ್ ನೋಡ್ಕೊಂಬರ್ರಿ. ಯಜಮಾನ್ರು ಮಧ್ಯಾಹ್ನ ಬಂದ ಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಂತ. ಮಾಡಾಗೈತ್ರಿ, ಮಳೆ ಬರಂಗೈತಿ, ಗೊತ್ತಿಲ್ಲ ಬರುತ್ತೋ ಬಿಡುತ್ತೋ. ಜಳ ಅಂತೂ ಸಿಕ್ಕಾಪಟ್ಟೆ ಜಳ. ಅಕ್ಕಗಂತೂ ಸಾಕಾಗ್ಬಿಟ್ಟೈತಿ ಸೆಕೆ ಸಲುವಾಗಿ. ಓತನು.
ನಂದು ಅಲ್ಲ ಅಲ್ಲ, ನಂದೊಂದು ಬಡ್ಡಿ ಬೀಳಿಸಿಯ.
ಹಾಂ, ಹೌದಾ?
ಅಲ್ಲಿ ಟೆರೆಸ್ ಮೆಟ್ಟು ಐತಲ್ಲ ಅಲ್ಲಿ.
ಅಲ್ಲೇ? ಹಾಂ, ಇಲ್ಲ.
ಇಂದತೆ ತಾಯಿ ಬಿಟ್ಟ.
ಹಾಂ, ಬಿದ್ದು ಬಿಡುತ್ತಾ?
ಆಮೇಲೆ ಅದು ಆತ.
ಹಾಂ, ಎಲ್ಲಿ ಬಿಡುತ್ತೆ? ನಾನು ಹಾಯ್ ಹೇಳಪ್ಪಾಜಿ, ಹಾಯ್. ತನ್ನ ಜೊತೆ ಹಾಯ್ ಮಾಡ್ತೀನಿ.
ಆಯ್.
ಶಿಲ್ಪ ಹರೀಶ್ ನನ್ನ ಸಿಸ್ಟರ್.
ಮಮ್ಮಿ.
ಹಾಂ,
ಆಮೇಲೆ ತಂದು ಬದ್ ತಂದುಂಡು ಬದ್ದ ಹಿಂದೆಲ್ಲ ದೊಲಿತದೆ.
ಹಂಗ ಸರಿ ಎದ್ದೆ ಹಂಗೆ ಮಕ್ಕೊಬೇಡಿ ನೀನು. ಹೇಳ ಬಾಯ್ಲಿ ಬಾಯ್ಲಿ, ಏನು ನಾಷ್ಟ ಮಾಡಿದೆ ಹೇಳಪ್ಪಾಜಿ?
ಬದ್ದಿನ.
ಬಡ್ ನಾಷ್ಟ ಮಾಡೇನ್ರಿ ಆಯ್ತು ಬಡ್.
ಮಮ್ಮಿ.
ಓಪ.
ಚಟ್ನಿ ಬಲ್ಲ ಚಟ್ನಿ ಬಿಸಿಲಿ.
ಹೌದು, ಬಿಸಿಲಿಗೆ ಚಟ್ನಿ ಕಟ್ಬಿಟ್ಟೈತ್ರಿ ನಮ್ಮ ಮನ್ಯಾಗ. ಹೇಳ್ತಾ ನೋಡ್ರಿ, ಹುಳಿ ಆಗ್ಬಿಟ್ಟೈತ್ರಿ ಅದು. ಬೆಳಿಗ್ಗೆ ತಿಂದಿದ್ದು ಈಗ ಟೈಮ್ 11:30 ಐತಿ. ಅಲ್ಲೇ ಎಷ್ಟೊಂದು ಚಟ್ನಿ ಉಳ್ದೈತಿ, ಕೆಟ್ಬಿಟ್ಟೈತಿ, ಹುಳಿ ಆಗ್ಬಿಟ್ಟೈತೆ ಎಲ್ಲ ಜಳಕ. ಅದನ್ನ ಹೇಳಕ್ಕೆ ಬಂದಲ್ಲ, ಚಟ್ನಿ ಕೆಟ್ಬಿಟ್ಟೈತೆ ನೋಡಿ ಮಮ್ಮಿ ಬಿಸಿಲಿಗೆ ಅಂತೇಳಿ. ಅವ್ನಿಗೆಲ್ಲ ಗೊತ್ತಿರ್ತದೆ ಅಡಿಗೆ ಕೆಟ್ಟಿದ್ದು ಚಲೋ ಇದ್ದಿದ್ದು ಎಲ್ಲದೂ ಹೇಳ್ತಾರೆ ಇಬ್ಬರು ತನು ಮನು. ನೋಡ್ರಿ, ಇವರು ಧಾರಾವಾಹಿ ನೋಡಕತ್ತಾರ.
ಸ್ನೇಹಿತರಿಗೆ ನಾಷ್ಟ ಮಾಡಾಕ್ತಿದ್ರಿ, ಪಡ್ಡು ಮಾಡಾಕತ್ತೀನಿ. ಹಿಟ್ಟು ನೋಡ್ರಿ ಹೆಂಗೆ ಹುಳಿ ಬಂದೈತಿ, ಭಾರಿ ಬಂದೈತಿ. ಈಗ ಇದಕ್ಕೆ ಉಪ್ಪು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ಪಡ್ಡು ಮಾಡ್ತೀನಿ. ಚಟ್ನಿ ಮಾಡಿಟ್ಟೀನಿ ನೋಡ್ರಿ, ಚಟ್ನಿ ರೆಡಿ ಆಗೈತಿ. ಚಾ ಮಾಡ್ಕೊಂಡು ಕುಡಿದ್ವಿ ಎಲ್ರೂ. ಯಜಮಾನ್ರು ಅಂಗಡಿಗೆ ಹೋಗ್ಯಾರ, ಈಗ ನಾಷ್ಟ ಮಾಡಿ ಕೊಡ್ತೀನಿ ರೀ ಬಡ ಬಡ. ಅಣ್ಣಾರು ಅವರೆಲ್ಲ ಸ್ನಾನಕ್ಕೆ ಹೋಗ್ಯಾರ ಮನ್ಯಾಗ. ಇರ್ಲಿ ನೋಡ್ರಿ, ಪಡ್ಡು ಮಸ್ತಾಗಿ ಬಂದವು, ಏನು ಕಲರ್ಫುಲ್ ಆಗಿ ಸಖತ್ತಾಗಿ ಬಂದವು ನೋಡ್ರಿ ಪಡ್ಡು. ಹಾಂ, ಏನು ನೀನು ಬೆಳಗ್ಗೆ ಬೆಳಗ್ಗೆ ಜ್ಯೂಸ್ ಕುಡಾಕತ್ತಿ? ಸ್ನೇಹಿತರೆ, ಅಕ್ಕ ಅಣ್ಣ ಎಲ್ಲರೂ ಸೇರಿ ನಾಷ್ಟ ಮಾಡಾಕತ್ತಿದ್ವಿ. ಯಜಮಾನ್ರು ಇನ್ನೂ ಬಂದಿಲ್ಲ, ಅಂಗಡಿಯಾಗ ಇದ್ದರು. ಸ್ವಲ್ಪ ಮೋಡ ವಾತಾವರಣ ಆ ಥರ ಐತಲ್ಲ, ಗಿರಾಕಿ ಇರ್ತೈತಿ, ಆಮೇಲೆ ಬರ್ತೀನಿ ಅಂತ ಅಂದರು. ಇವರೆಲ್ಲ ಸೇರಿ ಮಕ್ಕಳವರೆಲ್ಲ ಸೇರಿ ನಾಷ್ಟ ಮಾಡಾಕತ್ತೀವಿ. ಪಡ್ಡು ಮಾತ್ರ ಸಖತ್ತಾಗಿತ್ತು ರೀ, ಪಡ್ಡು ಚಟ್ನಿ ಮತ್ತು ನೈಟಿಂದ ಸಾಂಬಾರು ಇತ್ತು, ಏನು ಅಲಸಂದಿ ಕಾಳು ಸಾರು ಭಾಳ ಭಾಳ ಟೇಸ್ಟ್ ಆಗಿತ್ತು. ಅದಕ್ಕೆ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಯಿತು, ಚಟ್ನಿ ಜೊತೆಗೆ ಸಾಂಬಾರು ಪಡ್ಡು. ಚೆನ್ನಾಗಿ ನಾಷ್ಟ ಆಯಿತು. ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡಿದೆ, ಅವ್ರದ್ದೆಲ್ಲ ನಾಷ್ಟ ಆಯಿತು ಅಣ್ಣಂದು ಅವ್ರದ್ದು. ಅಷ್ಟೊತ್ತಿಗೆ ಯಜಮಾನ್ರು ಬಂದರು, ಅವ್ರಿಗಿನ ಹಾಕ್ಕೊಟ್ಟೀನಿ ರೀ, ತಿನ್ನಾಕತ್ತೀವಿ. ಒಂದು ಏನಂತ ಹೇಳ್ಬೋದು ಅಂದ್ರೆ ಬೆಳಗಿನ ನಾಷ್ಟ ಭಾಳ ಅಂದ್ರೆ ಭಾಳ ಡಿಫ್ರೆಂಟಾಗಿ ಭಾಳ ಟೇಸ್ಟಾಗಿದ್ದು ರೀ ಇವತ್ತಿನ ಪಡ್ಡು ಮಾತ್ರ. ಈಗ ನೋಡಿರಿ ಸ್ನೇಹಿತರೆ, ಪಡ್ಡು ಲಾಸ್ಟಿಗೆ ಇನ್ನೂ ಸ್ವಲ್ಪ ಇತ್ತು, ಎಲ್ರದ್ದು ನಾಷ್ಟ ಆಯ್ತು, ಮಾಡಿ ಇಟ್ಬಿಟ್ರೆ ಆಯ್ತು ಅಂತೇಳಿ ಮಾಡಿ ಇಡಾಕ್ತೀನಿ ಹಾಟ್ ಬಾಕ್ಸ್ ಒಳಗೆ. ಈಗ ಹುಡ್ರು ಆಟ ಆಡ್ಕೊತ ಆಡ್ಕೊತ ತಿಂತಾರೆ ನೋಡ್ರಿ, ಹುಗ್ಗಿ ಹುಗ್ಗಿ ಆಯ್ತವು. ಇಷ್ಟು ಚಟ್ನಿ ಹೋಯ್ತು, ಎಲ್ಲ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟೀನಿ, ಅಷ್ಟು ತಗೊಂಡು ಚಟ್ನಿ ಹಂಗೆ ಉಳಿತಾರೆ, ಇದು ಉಳಿತು. ಇವನೇ ಖಾಲಿ ಮಾಡ್ತಾರೆ ಹುಡ್ರು ಆಡ್ಕೊಂಡು, ಹಾಗಾಗಿ ಮಾಡಿ ಇಟ್ಬಿಡ್ತೀನಿ. ಮತ್ತು ಹುಳಿ ಬಂದು ಕೆಟ್ಟು ಬಿಡುತ್ತಾ, ಫ್ರೀಜ್ ಬೇರೆ ಇಲ್ಲ ಅಲ್ಲ ಇಡೋಕೆ, ಹಾಗಾಗಿ ಮುಗೀತು ನಾಷ್ಟದ ಕೆಲಸ ಮುಗೀತು. ಈಗ ಮುಕ್ಕಿದೆಲ್ಲ ಮಧ್ಯಾಹ್ನದ ಚಾಲು ಮಾಡಬೇಕು. ಪೂಜೆ ಆಯಿತು, ಇವತ್ತು ಲೇಟ್ ಆಯಿತು ಪೂಜೆ ನೋಡಿರಿ, 2 ದಿನ ಆಗಿತ್ತು ಮಾಡಿದ್ದೆ ಎಲ್ಲ. ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಮಸಾಲೆ ರುಬ್ಬೇಕಾಗ್ತೀನಿ, ಕೊಬ್ಬರಿ ಅದೆಲ್ಲ ಹಾಕಿ. ಏನಪ್ಪ ಅಂದ್ರೆ ಮೊಟ್ಟೆ ಸಾರು, ರೊಟ್ಟಿ ಮತ್ತು ಅನ್ನ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ಮೊಟ್ಟೆ ಕುದಿಸಿದ್ದೀನಿ. ಇನ್ನೂ ಇಷ್ಟಪಟ್ಟು ಹೋದವ್ರಿ, ದಿನವಿಡೀ ಮಕ್ಳು ತಿನ್ಕೋತಾ ಆಟ ಆಡ್ಕೋತಾ ನಾ ತಿಂದು ಖಾಲಿ ಮಾಡತ್ತಾರ. ಆದ್ರೆ ಬಿಸಿನ ಇದ್ದು ಮಧ್ಯಾಹ್ನ 1 ಗಂಟೆ ಆಯ್ತು ಈಗ, ಮತ್ತು ಬಿಸಿನ ಇದ್ದು ಇನ್ನು. ಈಗ ಮೊಟ್ಟೆ ಎಲ್ಲ ಕುದಿಸಿಟ್ಟೀನಿ ರೀ, ಬೇಗ ಬೇಗ ಮೊಟ್ಟೆ ಸಾರು ಮಾಡಿ ಅನ್ನ ಮಾಡ್ತೀನಿ, ರೊಟ್ಟಿ ಮಾಡಬೇಕು. ಏನಪ್ಪ ಅಂದರೆ ಎಲ್ಲ ಕಂಟಿನ್ಯೂ ಹಿಡ್ದಿಲ್ಲ, ಯಾಕಂದ್ರೆ ನಾವು ಮೊಬೈಲ್ ಹಿಡ್ಕೊಂಡು ಮಕ್ಳು ಬರೀ ಆಟ ಆಡೋದು ಅದನ್ನ ಮಾಡಿದರು. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಐತಿ ಟೈಮು. ಸಂಜೆ ಅಲ್ರಿ, ರಾತ್ರಿನಾಗೈತಿ. 7:30ಗೆ ಹೋಗೋಣ ಅಂದ್ವಿ ಅಂಗಡಿ ಕಡೆ. ಅಕ್ಕನ ಕರ್ಕೊಂಡು ಬೇಸರ ಆಗ್ತೈತಿ ಕೂತು ಕೂತು ಅಂದ್ಲು. ಆದ್ರೆ ದಾರ ನೋಡ್ಕೊತ ಕೂತ್ವಿ. ಈಗ 8 ಗಂಟೆ ಐತಿ, ಈಗ ಹೊಂಟೀವಿ. ಅಂಗಡಿ ಕಡೆ ಹೋಗ್ಬರ್ತೀನಿ. ಅವರು ಅಂಗಡಿ ನೋಡಿಲ್ಲ ಅಕ್ಕ, ಅಣ್ಣ ಅಂತ ನೋಡ ನೋಡ ನಿನ್ನೆಯಿಂದ ಅಡ್ಡಾಡ್ಯಾರ ಕಾರ್ನ್ಯಾಗ. ಅಕ್ಕ ನೋಡಿಲ್ಲ, ಹಾಗಾಗಿ ಹೋಗ್ಬರೋಣ ಅಂತ. ತನು ನಾನು ಬೇಸರ ಮಾಡತ್ತೆ, ಬಾ ಹೋಗೋಣ ಅಂತ ಹೊಂಟೀವಿ. ಚಹಾ ಮಾಡಿದೆ, ಚಹಾ ಕುಡ್ದ್ವಿ, ಎಲ್ಲ ಆಯಿತು. ಸುಮ್ಮನೆ ವಾಕರ ಹೋಗ್ಬರೋಣ ಅಂತೇಳಿ ಹೊಂಟಿರ್ವಿ. ಹೊರಗಡೆ ಕತ್ಲೈತ್ರಿ, ಸಿಗ್ಲೇಟ ಎಲ್ಲ ಏನೈತೆ. ಇವತ್ತು ಏನಪ್ಪ ಅಂದ್ರೆ ಮಲ್ಕೊಂಬಿಟ್ರಿ ಎಲ್ಲರೂ ಊಟ ಮಾಡಿ ಊಟ ಮಾಡಿ. ಓಪ ಬಂದೆ, ಟಾರ್ಚ್ ಹಚ್ಕೊಂಡ್ ಬರ್ಬೇಕಾ? ಇಲ್ಲಿ ಬಿಡು, ನಾ ಟಾರ್ಚ್ ಹಚ್ಕೊಂಡ್ ಬರಲ್ಲ. ಶಿಲ್ಪ ಬಾ ಅಂತ ನೋಡ್ರಿ ಅವ್ನು. ಯಾಕಪ್ಪ ನಂಗೆ ನೀನೈತಿ ಹೆಸರು ತನು? ಹಾ ಲೇ, ಒಂದು ಸಿಟ್ಲೇಟ್ ಇಲ್ಲ ನೋಡ್ರಿ ನಮ್ಮ ಓಣೆ ಪೂರ್ತಿ ಕತ್ಲೆ ಹೆಂಗೈತಿ, ಕತ್ಲೆ ಓಣಿ ಇರ್ತಾವು. ಅವು ಏನಾಕೋ ಏನು ಗೊತ್ತಿಲ್ಲ, ಒಂದಿನ ಹತ್ತಿರ್ತಾವ, ಮಾರನೇ ದಿವ್ಸ ಇರೋದಿಲ್ಲ. ಏ ಸೀದಾ ನಡಿಯ. ನಮ್ಮ ರೇಣುಕಾ ಬಂದಿದ್ಲಲ್ಲಕ್ಕ, ಹಿಂಗೆ ಸಂಜೆ ಹಿಂಗೆ ಹೊಂಟಿದ್ವಿ.
ಹಾಂ
ಇವೆಲ್ಲ ರೋಡ್ ಬ್ರೇಕ್ ನೋಡಿ ಹೆಂಗದ, ಎಲ್ಲ ತಗ್ಗು ತಗ್ಗಿಲ್ಲ, ಹಿಂಗೆ ಕತ್ಲ ಅಲ್ಲ.
ಹ್ಞೂ ಹಾಂ
ಅದು ಹೆಂಗೆ ಬಿತ್ತ ಹುಡುಗಿ, ಬಿದ್ದು ಕಾಲು ಹಿಂಗೆ ಹಿಂಗೆ ಕಾಲು ತಗ್ಗಿಗಿಟ್ಬಿಟ್ಟ.
ಹಾಂ
ಅದ ರಾತ್ರಿ ವಾಕ್ ಮಾಡ್ಕೊಂಡು ಊಟ ಮಾಡ್ಕೊಂಡು ವಾಕಿಂಗ್ ಬಂದಿದ್ವಿ ಅವತ್ತು.
ಹಾಂ
ಕಾಲು ತಗ್ಗಿಗಿಟ್ಬಿಟ್ಲು, ಅದು ಕಾಲು ಮಾರನೇ ದಿವಸ ಬಾವು ಬಂದ್ಬಿಡ್ತಕ್ಕ ಅದು.
ಹಾಂ
ಹಾಂ, ಹಿಂಗೆ ಮುಂದೆ ಹೊಂಟಾಳ, ತಗ್ಗಿಗಿಟ್ಬಿಟ್ರ ಕಾಲು ಬೀಳಾಕಿ ಜಸ್ಟ್ ಹಿಡ್ಕೊಂಡಿವಿ.
ತೆಗ್ಗಿಗಿಟ್ಟ.
ಹಾಂ, 2-3 ದಿನ ಹಂಗೆ ಕಾಲು ಬಾವ ಇತ್ತದು. ಓ ಅಣ್ಣ ಬಿಟ್ರಂತ ಅನ್ನಕಿನಿ ಇಲ್ಲ.
ಇವಾಗ ಊರಿಗೆ ಹೊಂಟಾರಂತ.
ಹಾಂ
ಅಂದ್ರೆ ಇಲ್ಲಿ ನಾವು ಹೊಲ ಐತಲ್ಲ ನಮ್ಮದು, ಹೊಲಕ್ಕೆ ಹೋಗಿದ್ರಂತ.
ಹಾಂ ಹಾಂ ಹ್ಞೂ
ಅವೆಲ್ಲ ನೋಡ್ಕೊಂಡು ಬೀಳಗಿ ಹೊಂಟಾರ.
ಹ್ಞೂ ಹ್ಞೂ
ಬೀಳಗಿ ಹೋಗಿ ಎಲ್ಲ ಕುದುರೆ ಭೇಟಿಯಾಗಿ
ಹಾಂ
ಬಂದ್ಬಿಡ್ತಾರೆ.
ಹ್ಞೂ
ಆಯ್ತು, ಲಾಸ್ಟ್ ಅಜ್ಜಿಗೆ ಭೇಟಿಯಾಗಿ ಬಂದ್ಬಿಡ್ತಾರೆ ಲಾಸ್ಟ್.
ಹ್ಞೂ
ಮತ್ತೇನೋ
ಮುಂದಿನ ವಾರ. ಹಾಂ
ಮುಂದಿನ ವಾರ ಬರ್ಬೇಕಂತಂದ್ರೆ ಮುಂದಿನ ವಾರ ಇನ್ನೊಂದು ಸಹಿ ಐತೆ ಅಂತ, ಇನ್ನೊಂದು ಸಹಿ ಐತೆ ಅಂತ.
ಹಾಂ, ಏನೈತಿ ಇನ್ನೊಂದು ಸಹಿ? ಹಾಂ, ಅಲ್ಲ ಅಲ್ಲಿಂದ ಏಕ ಎಲ್ಲ ಲೈಟ್ಸ್ ಅದಾವಲ್ಲ, ಇಷ್ಟು ಬಿಲ್ಡಿಂಗ್ ಹಾಸ್ಟೆಲ್ ನೋಡಿವು, ಮುರಾರ್ಜಿ ಹಾಸ್ಟೆಲ್.
ಹಾಂ, ಏಯ್ ಬಾರಪ್ಪ.
ಮೊನ್ನೆ ಎಕ್ಸಾಮ್ ಆಯ್ತು ಇಲ್ಲಿ, 1200 ಸ್ಟೂಡೆಂಟ್ ಎಕ್ಸಾಮ್ ಬರ್ದಾರ ಇಲ್ಲಿ.
ಇಲ್ಲ.
ಹಾಂ, ಇಲ್ಲಿ ಈಗ ನೀವು ಬರೋ ಒಂದೆರಡು ದಿನ ಹಿಂದ
ಹಾಂ ಹಾಂ.
ಹೋಗ ಅಲ್ಲಿ ಹೇಳ, 5 ರೂಪಾಯಿ ಕೊತ್ತಂಬರಿ, 5 ರೂಪಾಯಿ ಶುಂಠಿ ತೊಗೊಂಬ, ಹಸಿ ಶುಂಠಿ. ಅಜ್ಜಿ ನನ್ನ ಹೆಸರೇ ಕೊಡ್ತಾರ ಅವ್ರು.
ಕೊಡಲ್ಲ ಅಂದೆ, ಒಳಗೆ ಬರ್ತೀನಿ ನೋಡ.
ತೋರಿಸ್ ನೀ ನನಗೆ, ಅವ್ರು ಕೊಡ್ತಾರು. ಕರ್ಬೇನ್ ಬೇಡ ಅಂತೇಳು. ಫಸ್ಟ್ ಟೈಮ್ ಕೆಲಸ ಆಗತ್ತೀನಿ ರೀ ಇಲ್ಲೇ. ಹೋಗಿರ್ತಾರ್ರಿ ಯಾವಾಗ ಕಡಿಮೆ. ನಮ್ಮ ಅಂಗಡಿ ಹತ್ರ ತರಕಾರಿ ಹಚ್ಚಿರ್ತಾರು.
ತೊಗೊಂಡ್ ಬಂದಿ ಅವೇ ಓಡ ತೊಗೊಂಡ್ ಬಂದು
ಓಡೋದೆಲ್ಲ ನೆನ್ಕೊಂಡು ನೆನ್ಕೊಂಡು
20 ರೂಪಾಯಿ ಮಾರ್ಕೆಟ್ ಮಾಡಕ್ಕೆ ಬಂದಿದ್ದೇನೆ ಈಗ.
ಇದು 10 ರೂಪಾಯಿ.
ಹಾಂ, ಚಾ ಕುಡಿ. ಈಗ ಗಿರಾಕಿ ಅಂತಿಲ್ಲ, ನೀವಾರ ಗಿರಾಕಿ ಮಾಡ್ರಿ, ವ್ಯಾಪಾರ ಮಾಡ್ರಿ.
ನಾವು ಫ್ರೀ ಗಿರಾಕಿ ನೋಡು.
ಹ್ಞೂ,
ಹಂಗೋಗ ನೀವು ಇನ್ನೂ ಕೊಟ್ಟಿಲ್ಲಲ್ಲ.
ಚಾ ಕುಡಿತೀಯಾ? ಅಲ್ಲಿ ಜಾಗ ಮಾಡ್ಕೊಂಡ ಇದು ಸರಿ ಮಮ್ಮಿ, ಆಂಟಿಗೆ ನಿನಗೆ ತನು ಅಂತ ಜಾಗ ಸರಿ ಸರಿ ಅಂತ. ಓಪ ಎತ್ಕೋಬೇಕಂದ ಹಿಡ್ಕೊ, ಎತ್ಕೋಬೇಕು ನಿನಗೆ. ಪಪ್ಪ ಎತ್ಕೋ.
ನಿಂಗೆ ಎಲ್ಲಿವರೆಗೆ ನನ್ನ ಎತ್ತ ಶಕ್ತಿ ಇರುತ್ತೆ ಅಲ್ಲಿವರೆಗೆ ಎತ್ತು ಪಾಪ ನನ್ನ ಅಂತ. ನಾವು
ನೀನು ಎಷ್ಟು ವರ್ಷ? ಹಾಂ, ನೀನು 3 ವರ್ಷ ಎತ್ಕೋಬೇಕಂತ.
3 ವರ್ಷ
ಮನೆ ಹಂಗ ಊಟ ಆದ್ಮೇಲೆ ಎತ್ಕೋ.
ಫ್ರೆಶ್ ಅಪ್ ಆಗೇನಾ ಸಂಜೆ? ಹಾಗೆ ನನ್ನ ಈಗ ಮುದ್ದು ಮುದ್ದ ಮಾತಾಡಕತ್ತಿದ್ನಾ, ಒಂದು ಪಪ್ಪಿ ಕೊಟ್ನೆ. ಏ ನಾ ಈಗಾರ ಸ್ವಚ್ಛ ಮುಖ ತಗೊಂಬಂದೀನಿ, ಮತ್ತೆ ಹೊಲಸು ಮಾವ ನೀ ನನ್ನ ಅಂತ.
ಪಪ್ಪಿ ಕೊಡೋರು
ಹಾಂ, ಪಪ್ಪಿ ಕೊಟ್ರ.
ಎರಡು ಬಾಲ್ಕೋಟೆ ಅಜ್ಜಿಯರ್ ಮನೆಗೆ ಹೋಗ್ಬಂತ ಜೋಶಿ ಅಜ್ಜಿ ಅಂತ ಮದುವೆ ಅಂತ ಐತಲ್ಲ, ಅದು ಏನೋ ಐಡಿ ನಾನು ಅಲ್ಲಿ ಹೋಗಿ ಎತ್ಕೊ, ಆಮೇಲೆ ಸ್ವಲ್ಪ ತಾಪ ಆಗುತ್ತೆ ಅಂಗಡಿ ಅದು.
ಮಧು ಜೋಶಿ ಅಂತ ಐತೆ ಐಡಿ. ಹಾಂ,
ಅಜ್ಜಿ ಕರ್ದಾರಲ್ಲಿ ಬಾಲ್ಕೋಟೆ ಬರ್ಮ
ಎಷ್ಟು ಕೇಳುತ್ತೆ ಏನೋ ಗೊತ್ತಿಲ್ಲರಿ, ಸೌಂಡ್ ಗಾಡಿಗಳು ಸೌಂಡ್ ಜಾಸ್ತಿ ಐತಿ.
ಕೇಳಿಸುತ್ತ ಅಷ್ಟು ಕೇಳಿಸ್ತಂಗಿಲ್ಲ
ಹಾಂ, ಕೇಳುತ್ತ.
ಅಕ್ಕ. ಸಕ್ಕರೆ ಜಾಸ್ತಿ ಕಮ್ಮಿನ
ಕಡಿಮೆ ಅಂತ. ಈಗ ಮನೆ ಮಾಡಿದ್ದು ಹೆಂಗಿತ್ತು? ನಾ ಟೇಸ್ಟ್ ಸತ್ಯ ನೋಡ್ಲಿಲ್ಲ. ಸಪ್ಪಾಗಿದ್ದ ಸಿಹಿ ಆಗಿತ್ತು ಅದು.
ಬೆಲ್ಲತ್ತೆ ನೀನು ಚಲೋ ಮಾಡಾಕ್ತಿದ್ದೀವಿ.
ಆಗ ಕರೆಕ್ಟ್ ಆಯ್ತಾ? ನಾ ಕುಡಿಲಿಲ್ಲ, ಮಾಡಿದ್ರು ಇವತ್ತು ಮನ್ಯಾಗ.
ನೀವು 6 ಸರಿ ಮನೆ
ಆರಿದ್ ಕೊಡ್ರಿ ಅವ್ರಿಗೆ, ಇಟ್ಕೊಳಕ್ಕಾಗಲ್ಲ.
ಯಾರು
ಆರ್ಲಿ.
ನೀವು ಇದ್ರ ಕುಡಿತೀರಿ ಮೇಡಮ್? ತಗೊಂಡು ಸರ್, ಚಾ ಕುಡ್ದು ನೀವು
ಹಾಂ, ಕೊಟ್ಟೋಕೆ ಕೊಟ್ಟೋಕೆ ಕೊಟ್ಟೋಕೆ. ಓಪ
ಮತ್ತೆ
ಖಾಲಿ ಕಪ್ಪ ಅಲ್ಲಿ ಕೊಡ್ತಂತೆ.
ನಡ್ಕೊಂತ ಫಸ್ಟ್ ಟೈಮ್ ಹೊಂಟ್ರಿ ಗಾಡಿ ಮೇಲೆ 4 ಜನ ಸರಿ ಆಗಂಗಿಲ್ಲ ಅಂತೇಳಿ ಜೋಡಿ ಅದ ನಡ್ಕೊಂತ ಹೋಗಂತಂದು ನಡ್ಕೊಂತ ಹೊಟ್ಟಾರ ನೋಡ್ರಿ. ನಮ್ಮದು ಟೈಮ್ ಆತ್ರಿ 8:30 8:45 ಆಗಿ ಬಂತು. ಬಡ ಬಡ ಅಂಗಡಿ ಬಂದ್ ಮಾಡಿ ಹೋಗ್ಬೇಕು. ಇವತ್ತು RCB match ಐತಿ, ನೋಡಕ್ಕೆ ಹೋಗ್ಬೇಕು ರೀ ಬಡನ ಮನೆಗೆ. ಬಡನ ಅಂದ್ರೂ ಆಗೈತೆ ರೀ, 9:30 ತನಕ ಆಗ್ತೈತಿ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟಕ್ಕೆ ಎಗ್ ಬುರ್ಜಿ ಮಾಡಿದ್ರು ಯಜಮಾನ್ರು. ಕಟಕ್ ರೊಟ್ಟಿ ಅದಾವು. ಆಮೇಲೆ ಮೊಟ್ಟೆ ಸಾರು ಮಾಡಿದ್ನಲ್ರಿ ಮಧ್ಯಾಹ್ನ, ಮೊಟ್ಟೆ ಸಾರು ಐತಿ ಅನ್ನದ ಜೊತೆಗೆ ಆಗುತ್ತಾ. ಈಗ ಊಟ ಮಾಡ್ತೀವಿ ಇಷ್ಟು ಸೇರಿ. ಮೊಟ್ಟೆ ಇದು ಎಗ್ ಬುರ್ಜಿ ಮಾತ್ರ ಸಖತ್ತಾಗೈತ್ರಿ. ರೆಸಿಪಿ ಚಾನಲಾಗ ಅಪ್ಲೋಡ್ ಮಾಡಿರ್ತೀನಿ, ಬೇಕಾದ್ರೆ ಹೋಗಿ ನೋಡ್ರಿ ಒಂದ್ಸರಿ. ಯಜಮಾನ್ರು ಮಾಡಿರೋದು ಏನು ಸಖತ್ತಾಗಿ ಬಂದೈತೆ ನೋಡ್ರಿ. ಆಹಾ, ಹಾಗೆ ಬರೀ ಬಾಯಲ್ಲೇ ತಿನ್ಬೇಕು ಅನ್ಸಾಕತೈತಿ. ಯಾವುದು ರೊಟ್ಟಿ ಬೇಡ ಬಿಡಂಗೆ ಐತಿ.
ನಾ ಬಂದು ಏನು ಮಾಡಿ ನೋಡಿದ್ವಿ? ಆಗಳ
ಇಲ್ಲ ಇಲ್ಲ ಇಲ್ಲ, ಏನ್ ಮಾಡತ್ತಿದ್ರಿ?
ಬಂದು ಜ್ಯೂಸ್ ಮಾಡ್ಕೊಂಡು ಕೊಡಿದೆ, ಲೆಮನ್ ಜ್ಯೂಸ್ ಮಾಡ್ಕೊಂಡೆ ನಾನು.
ಅದ ಇದೆಲ್ಲ ಸಾಮಾನೆಲ್ಲ ಏನಾತು, ಹಿಂಗ್ಯಾಕ್ ಮುಂದ್ ಬಂದಿವು ಅನಿಸ್ತ ನನಗ.
ಹಾಂ, ಏನೈತಿ ಏನೈತಿ
ಸೋಡಾ ಪುಡಿ, ಉಪ್ಪು ಮತ್ ನಿಂಬೆ ಹಣ್ಣು ಕಟ್ಟಾಗಿದ್ದವು.
ಏನು ಮಾಡ್ಬೇಕು?
ನಾನು ಇಟ್ಟಿದ್ದು ಇವ್ಯಾಕೆ ಹಿಂಗಾದ ಎಲ್ಲ ಒಂದೊಂದ್ಸರಿ ನಾನೇ ಏನಾರ ಇಟ್ಟಿನೇನ್ ಬಾ ಅಂತ ಅನ್ಕೊಂಡೆ.
ಎಲ್ ಬಿಡ, ಸುಮ್ಮ ನಂಗೆ ಮಮ್ಮಿಗೆ ಬಂದ್ಬಿಟ್ಟ ಅಲ್ಲೇ.
ಏ ಹಂಗ ಅನಿಸ್ತಿಲ್ಲ, ಬೇಡ.
ಸುಮ್ಮ ಜೋಕ್ ಮಾಡಿದೆ ನಾನು. ಮ್ಯಾಚ್ ಐತೆ ನೋಡಲಿ, ಚಂದ ಐತೆ.
ಸ್ನೇಹಿತರೆ, ಈಗ ನೋಡ್ರಿ ಎಲ್ಲರೂ ಊಟ ಮಾಡಾಕತ್ತಿದ್ವಿ. ಇವತ್ತು ಅಣ್ಣ ಬರಲಿಲ್ಲ, ಅವ್ರ ಕೆಲಸದ ಮೇಲೆ ಊರಿಗೆ ಹೋಗಿದ್ರು. ನೈಟ್ ಅಲ್ಲೇ ಕೆಲಸ ಮುಗ್ದಿಲ್ಲ, ಹಂಗಾಗಿ ಲೇಟ್ ಆಗೈತೆ ಆಗತ್ತೆ ನಾ ಬರೋಕೆ. ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವು ವೆಯ್ಟ್ ಮಾಡಿ ನೋಡಿದ್ವಿ ರೀ. ಹನ್ನೊಂದು ಪೌಣೆ 11 ಆಗಿತ್ತು ರೀ ನಾವೆಲ್ಲ ಊಟ ಮಾಡುವಾಗ. ಅವಾಗ ಫೋನ್ ಬಂತು ಬರಲ್ಲ ಅಂತೇಳಿ. ಹಂಗಾಗಿ ಆಯ್ತು ಬಿಡ್ರಿ ಅಂತೇಳಿ ನಾವೆಲ್ಲ ಸೇರಿ ಈಗ ಊಟ ಮಾಡಕತ್ತೀವಿ. ಎಗ್ ಬುರ್ಜಿ ಮಾತ್ರ ಸಖತ್ತಾಗಿತ್ತು ಸ್ನೇಹಿತರೆ. ಟೇಸ್ಟ್ ವೈಸ್ ಮಾತ್ರ ನೋಡಿದ್ರೆ ಹೆಂಗೆ ಗೊತ್ತಾಗತ್ತೈತೆ ನಿಮ್ಗೆ ಹೆಂಗೈತೆ ಅಂತೇಳಿ. ಆ ರೆಸಿಪಿನ ಶೇರ್ ಮಾಡಿರ್ತೀನಿ ಶಿಲ್ಪಾ ಮನೋಜ್ ಆಫೀಷಿಯಲ್ ಚಾನಲ್ನಾಗ. ಇವತ್ತು ಸಂಜೆ ಅಪ್ಲೋಡ್ ಮಾಡ್ತೀನಿ ನೋಡಿರಿ. ಆಮೇಲೆ ಎಲ್ಲರೂ ಕೇಳಿರಿ ಯಾರವರು ಯಾರವರು ಅಂತೇಳಿ. ನಾ ಸುಮಾರು ಲಾಗ್ನಾಗ ಹೇಳೀನಿ ಈಗ ಆಲ್ರೆಡಿ ಈ ಅಕ್ಕಾರ ಬಗ್ಗೆ ಯಾರಂತೇಳಿ. ಆದರೂ ನ್ಯೂ ಇಯರ್ಸ್ಗೆ ಗೊತ್ತಿರಲ್ಲ, ಹಾಗಾಗಿ ಹೇಳಾಕತ್ತೀನಿ. ಇವ್ರು ಬಂದು ಬೆಂಗಳೂರವ್ರ ಸ್ನೇಹಿತರೆ, ಬೆಂಗಳೂರು ಇರ್ತಾರೆ. ಆದ್ರೆ ಅವ್ರು ಪ್ರಾಪರ್ ಇಲ್ಲಿ ಬೀಡಿಗೆ ಹತ್ರ ಊರು. ನಾವು ಸುವರ್ಣ ಸೂಪರ್ ಸ್ಟಾರ್ಗೆ ಹೋದಾಗ ಆ್ಯಕ್ಚುಲಿ ಅವರು ಮೇನಾಗಿ ನಮ್ಮ ಪರಿಚಯ ಅಂತ ಅನ್ನೋಕ್ಕೇನು, ನಮ್ಮ ವಿಡಿಯೋಸ್ ನೋಡಿ ಅವರು ನಮ್ಮ ವ್ಯೂವರ್ ಸಬ್ಸ್ಕ್ರೈಬರ್ ಕೂಡ. ಸುವರ್ಣ ಸೂಪರ್ ಸ್ಟಾರಿಗೆ ಹೋದಾಗ ಹೋಗೋ ದಿವಸ ಅವರು ನಮ್ಗೆ ಕಾಲ್ ಮಾಡಿ ನಮ್ಮ ಮನೆಗೆ ಬಂದಿರ್ರಿ ಅಂತ ಹೇಳಿ ಹಂಗೆ ಪರಿಚಯ ಆದವರು ಅವರು. ಅವತ್ತು ಅವ್ರ ಮನ್ಯಾಗ ಸ್ಟೇ ಆಗಿ ಶೋ ಮುಗ್ಸ್ಕೊಂಡು ವಾಪಸ್ ಬಂದಿದ್ವಿ. ಅದಾದಮೇಲೆ ಮೊನ್ನೆ ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ವಲ್ಲ, ಇನ್ನೊಬ್ಬರು ಸಿಸ್ಟರ್ದು ಗೃಹ ಪ್ರವೇಶಕ್ಕೆ ಶ್ರದ್ಧಾ ಸಿಸ್ಟರ್ ಮನೆಗೆ. ಅಲ್ಲಿ ಹೋದಾಗ ವಾಪಸ್ ಬರುವಾಗ ಇವ್ರ ಮನ್ಯಾಗ 2 ಡೇಸ್ ಇದ್ದು ಬಂದ್ವಿ ನಾವು. ಬನ್ನೇರುಘಟ್ಟ ಅದೆಲ್ಲ ಅಡ್ಡಾಡಿದ್ವಲ್ಲ, ಇವ್ರ ಮನೆಯಲ್ಲೇ ಇದ್ದಿದ್ದು. ಅಲ್ಲಿಂದ ಫ್ರೆಂಡ್ಶಿಪ್ ಅದು. ಆ್ಯಕ್ಚುಲಿ ಸಬ್ಸ್ಕ್ರೈಬರ್ ಅಂತಲೇ ಹೇಳ್ಬೋದು. ಅವ್ರದ್ದು ಈ ಕಡೆ ಊರಾಗ ಕೆಲಸ ಇತ್ತಂತ ಹಾಗಾಗಿ ಬಂದಿದ್ದರು. ನಮ್ಮ ಮನ್ಯಾಗ ಹೇಗೂ ನಾವು ಅಲ್ಲಿ ಇದ್ದು ಬಂದಿದ್ವಲ್ಲ, ಹಂಗಾಗಿ ನಮ್ಮ ಮನೆಗೆ ಬರ್ರಿ ಅಂತ ಹೇಳಿದ್ವಿ. ಅದಕ್ಕೆ ಅವರು ಅವ್ರ ಊರಿಗೆ ಹೋಗ್ದನ ನಮ್ಮ ಮನೆಗೆ ಬಂದರು. ಒಂದು 2-3 ದಿನ ಇದ್ದು ಹೋಗ್ತಾರೆ. ಅಂದ್ರೆ ಸ್ವಲ್ಪ ಕೆಲಸದ ಮೇಲೆ ಬಂದಾರ ಅವರು, ಬೇರೆ ಕೆಲಸ ಅದಾವು. ಹಾಗಾಗಿ ಅಣ್ಣ ಊರಿಗೆ ಹೋಗಿ ಆ ಕೆಲಸ ಮಾಡ್ಕೊಂಬರಕ್ಕೆ ಹೋಗ್ತಿರ್ತಾರೆ, ನೈಟ್ ಬರ್ತಾರೆ. ಅಕ್ಕ ನಾವು ಮನ್ಯಾಗ ಇರ್ತೀವಿ ರೀ. ಇಷ್ಟು ಗೊತ್ತಾಯ್ತು ಅನ್ಕೋತೀನಿ. ಹೆಸರು, ಅವ್ರ ಹೆಸರು ಕಸ್ತೂರಿ ಅಂತೇಳಿ ಅಕ್ಕ ಹೆಸರು. ಇಬ್ಬರು ಮಕ್ಕಳು, ಒಬ್ಬ ಮಗನ ಬಿಟ್ಟು ಬಂದಾರ, ಸಣ್ಣ ಮಗನಷ್ಟೇ ಕರ್ಕೊಂಬಂದಿದ್ರು ಅಣ್ಣ ಅಕ್ಕ. ಗೊತ್ತಾಯ್ತು ಅನ್ಕೋತೀನಿ. ಎಲ್ಲ ಅಕ್ಕ ತಂಗಿ ಸಂಬಂಧ ಅನ್ನೋಕ್ಕಿಂತ ವೆಲ್ ವಿಷರ್ ಅಂತ ಹೇಳ್ಬೋದು ಅವ್ರಿಗೆ. Thanks for watching.